ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿಯಲ್ಲಿ ಮತ್ತೆ ಭುಗಿಲೆದ್ದ ಕೆರೆ ನೀರು ಹಂಚಿಕೆ ವಿವಾದ. ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ರೈತರಿಂದ ಬೃಹತ್ ಕಾಲ್ನಡಿಗೆ ಜಾಥಾಗೆ ಚಾಲನೆ. ವಾಟದ ಹೊಸಹಳ್ಳಿ ಗ್ರಾಮದಿಂದ ಗೌರಿಬಿದನೂರು ತಾಲೂಕಿನ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ. ಸುಮಾರು 25 ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡಲಿರುವ ಹೋರಾಟಗಾರರು. ಪಾದಯಾತ್ರೆಯಲ್ಲಿ 5,000 ಸಂಖ್ಯೆಗೂ ಹೆಚ್ಚು ಜನ ರೈತರು ಭಾಗಿ. ರೈತರ ತೀವ್ರ ವಿರೋಧದ ನಡುವೆಯೂ ಶಂಕುಸ್ಥಾಪನೆ ಮಾಡಿದ ಶಾಸಕ ಪುಟ್ಟಸ್ವಾಮಿಗೌಡ. ವಾಟದ ಹೊಸಹಳ್ಳಿ ಕೆರೆ ನೀರನ್ನ ಗೌರಿಬಿದನೂರು ನಗರಕ್ಕೆ ಕೊಂಡೊಯ್ಯಲು ಶಂಕುಸ್ಥಾಪನೆ. ಸಚಿವ ಬೈರತಿ ಸುರೇಶ್, ಎಂಸಿ ಸುಧಾಕರ್ ಕಡೆಯಿಂದ ಗುದ್ದಲಿ ಪೂಜೆ ಮಾಡಿಸಿದ ಪುಟ್ಟಸ್ವಾಮಿಗೌಡ. ಪುಟ್ಟಸ್ವಾಮಿಗೌಡ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಪಕ್ಷೇತರ ಶಾಸಕ. ಶಾಸಕ ಪುಟ್ಟಸ್ವಾಮಿಗೌಡನ ಉದ್ದಟತನಕ್ಕೆ ರೈತರ ಆಕ್ರೋಶ. ನಮ್ಮ ನೀರು ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿರುವ ವಾಟದ ಹೊಸಹಳ್ಳಿ ವ್ಯಾಪ್ತಿಯ ರೈತರು. ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದಿಂದ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಪಕ್ಷೇತರರ ಶಾಸಕ ಪುಟ್ಟಸ್ವಾಮಿಗೌಡರ ನಿಲುವಿಗೆ ತೀವ್ರ ಆಕ್ರೋಶ. ಹೋರಾಟಕ್ಕೆ ಗೌರಿಬಿದನೂರು ಸರ್ಕಲ್ ಇನ್ಸ್ಪೆಕ್ಟರ್ ಸತ್ಯನಾರಾಯಣ್ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಸುಮಾರು 200ಕ್ಕೂ ಹೆಚ್ಚು ಪೊಲೀಸ್ ಬಂದೋಬಸ್ತ್. ವಾಟದ ಹೊಸಹಳ್ಳಿ ಗ್ರಾಮದಿಂದ ರಸ್ತೆಯಲ್ಲಿ ಪಾದಯಾತ್ರೆ ಮುಖಾಂತರ ಗೌರಿಬಿದನೂರು ತಾಲೂಕು ಕಚೇರಿಗೆ ಮುತ್ತಿಗೆ. ಸಮಸ್ಯೆ ಬಗೆಹರಿಯಲಿಲ್ಲ ಎಂದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟ, ವಿಧಾನಸಭೆ ಅಧಿವೇಶನದಲ್ಲೂ ಬೃಹತ್ ಹೋರಾಟ ಮಾಡುವುದಾಗಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘದವರಿಂದ ಎಚ್ಚರಿಕೆ.
ಇಲ್ಲಿ ರವಿಚಂದ್ರ ಎಲ್ಲ ಸ್ವಲ್ಪ ಮುಂದೆ ಬನ್ನಿ ನೀವು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬಂದ್ಬಿಡಿ ಇಲ್ಲಿ. ಬರ್ಲಿ ಬರ್ಲಿ. ಈಗ ಇನ್ನು ತೋಕ್ಲಳ್ಳಿ ಅವರು, ಸಬ್ನಳ್ಳಿ, ಕದೇನಹಳ್ಳಿ, ಬೋರಬಂಡಹಳ್ಳಿ, ಯಾವ್ದಪ್ಪ, ನರಲಹಳ್ಳಿ, ಕೃಷ್ಣರಾಜಪುರ, ಚಿಮಕಲಹಳ್ಳಿ, ಗುಂಡ್ಲುಕೊತ್ತೂರು, ನಗರಗೆರೆ ಅಂತ ತಾಂಡಗಳ ಮೂಲಕ ಸೋಮಶೆಟ್ಟಹಳ್ಳಿ, ಇದೆಲ್ಲ ಗ್ರಾಮಗಳಿಂದ ಜನಗಳು ಬರ್ತಿದ್ದಾರೆ. ಸೊ ನಾವು ಶಾಂತಿಯುತವಾಗಿ ನಿಧಾನವಾಗಿ ಹೋಗೋಣ. ತಮ್ಮ ಕೈಯಲ್ಲಿ ಆಗುವಂಥವರೆಲ್ಲರೂ ನಮಗೆ ನೀರಿನ ಬಗ್ಗೆ ಇನ್ನ ಎಲ್ಲ ಒಂದು ಕಿಚ್ಚು ಇರುವಂತ ಎಲ್ಲರೂ ನಡ್ಕೊಂಡು ನಮ್ಮ ಜೊತೆಯೆಲ್ಲ ಬರ್ಬೋದು. ಆಗದೆ ಇರುವಂಥವ್ರಿಗೆ.
ಕೆರೆ ಹೋರಾಟಕ್ಕೆ, ಕೆರೆ ಹೋರಾಟಗಾರರಿಗೆ, ಕೆರೆ ನೀರು ಹೋರಾಟಗಾರರಿಗೆ.
ಕಳೆದ 18 ತಿಂಗಳಿಂದ ಈ ಒಂದು ವಾಟಸಹಳ್ಳಿ ಕೆರೆ ಅಚ್ಚುಕಟ್ಟುದಾರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಏನಿವತ್ತು ಮೊನ್ನೆ ಶಾಸಕರಾಗಿರ್ತಕ್ಕಂಥ ಗೌರಿಬಿದನೂರು ಪುಟ್ಟಸ್ವಾಮಿಗೌಡರು ಇವತ್ತು ಏಕಾಏಕಿ ನಮ್ಮ ಒಂದು ಪೂರ್ವಾನುಮತಿ ಇಲ್ಲದೆ ಯಾವುದೇ ಸಭೆ ಸಮಾರಂಭ ಕರೆದೆ ಇವತ್ತು ಏಕಾಏಕಿ ಗೌರಿಬಿದನೂರು ನಗರಕ್ಕೆ ನೀರನ್ನು ತೆಗೆದುಕೊಂಡು ಹೋಗೋದಕ್ಕೆ ಒಂದು DPR ಮಾಡಿಸಿರ್ತಾರೆ. ಸೊ ಆ ಒಂದು DPR ವಿರುದ್ಧವಾಗಿ ನಾವೊಂದು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಏನಂದರೆ ಅದು ಈ ನಮ್ಮ ಒಂದು ಕೆರೆಗೆ ಯಾವುದೇ ನದಿ ನಾಲೆ ಇಲ್ಲ, ಮೊದಲಿಂದ ಹೇಳ್ತಾ ಇದ್ದೀವಿ. ಆ ಕೆರೆಗೆ ಎತ್ತಿನಹೊಳೆ ಪೈಪ್ಲೈನ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗ್ರಾವಿಟಿಯಲ್ಲಿ ನಾವು ಈಗ ಆಗಿರ್ತಕ್ಕಂಥ ಪೈಪ್ಲೈನಲ್ಲಿ ಗ್ರಾವಿಟಿಯಲ್ಲಿ ಬರ್ತಕ್ಕಂಥ ನೀರು, ಆ ನೀರು ಆಲ್ರೆಡಿ ಕೆರೆಗಳೆಲ್ಲ ಇದಾಗಿದೆ. ನಮ್ಮದು ಯಾವುದೇ ಒಂದು ಎತ್ತಿನಹೊಳೆ ಕಾಮಗಾರಿಯಲ್ಲಿ ನಮ್ಮ ಒಂದು ಕೆರೆಯನ್ನು ಸೇರಿಸಿಲ್ಲ. ಸೊ ಇದನ್ನೆಲ್ಲ ನಾವು ಮುಂದಿಟ್ಕೊಂಡು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದ ಮುಖ್ಯ ಉದ್ದೇಶ ಏನಂದರೆ, ಈಗ ಇರ್ತಕ್ಕಂಥ ಕೆರೆ ನಮ್ಮದು ಆಂಧ್ರದ ಗಡಿಭಾಗದಲ್ಲಿರ್ತಕ್ಕಂಥ ಕೆರೆ. ನಾವು ಹಲವಾರು ಸುಮಾರು ರೈತರು, ರೈತ ಮಹಿಳೆಯರು ಇವತ್ತು ಕೃಷಿ ಬಿಟ್ಟರೆ, ಹೈನುಗಾರಿಕೆ ಬಿಟ್ಟರೆ ನಮಗೆ ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ಲ ಜೀವನ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ನಾವು ಎಷ್ಟೇ ಹಲವಾರು ಬಾರಿ ಅವರು ಮನವಿ ಮಾಡಿದ್ರು, ರಾಜ್ಯಾಂಗ ಆಗ್ಬೋದು, ಶಾಸಕಾಂಗ ಆಗ್ಬೋದು, ಕಾರ್ಯಾಂಗ ಆಗ್ಬೋದು, ನಮ್ಮ ಮನವಿನ ಕಿಂಚತ್ತು ಹೂಗೊಡ್ತಾ ಇಲ್ಲ. ಸೊ ಆದ್ದರಿಂದ ಇವತ್ತು ನಾವು ವಾಟಸಹಳ್ಳಿ ಗ್ರಾಮ ಪಂಚಾಯತಿ ಆವರಣದಿಂದ ಸುಮಾರು ಒಂದು 5,000 ಜನ ರೈತರು ಇವತ್ತು ಕಾಲ್ನಡಿಗೆ ಜಾಥಾವನ್ನು ಗೌರಿಬಿದನೂರು ತಾಲೂಕು ಕಚೇರಿ ಮುತ್ತಿಗೆ ಮತ್ತು ಕಾಲ್ನಡಿಗೆ ಜಾಥಾ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳನ್ನು ಸಂಬಂಧಪಟ್ಟ ಇಲಾಖೆಯವರು ಏನನ್ನು ಬಂದು ಈಡೇರಿಸಿದ್ರೆ, ಅದಕ್ಕೊಂದು ಇದು ಅನುಮತಿ ಕೊಡದೇ ಇದ್ದರೆ ನಾವು ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ಮಾಡಲಿಕ್ಕೆ ಕೂಡ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ರೈತ ಬೆಳೆದ್ರೇ ಅನ್ನ ತಿನ್ನೋದು. ಇವತ್ತು ಯಾಕೆ ಇವತ್ತು ರೈತರನ್ನ ಕಡೆಗಣಿಸ್ತಾ ಇದೆ ಸರ್ಕಾರಗಳು ಅಂತ ಹೇಳೋದು ನಮಗಂತೂ ಅರ್ಥ ಆಗ್ತಾ ಇಲ್ಲ. ಸುಮಾರು ಒಂದು 25 ವರ್ಷಗಳಿಂದ ಒಂದು ಎತ್ತಿನಹೊಳೆ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಕೇವಲ 312 ಕೋಟಿಯಿಂದ ಶುರುವಾಗಿರ್ತಕ್ಕಂಥ ಇವತ್ತು ಕಾಮಗಾರಿ ಇವತ್ತು 18-28 ಸಾವಿರ ಕೋಟಿಗೆ ಹೋಗಿದೆ. ಯಾರ ದುಡ್ಡು ಸರ್ ಅದು? ರೈತರು ಕಟ್ಟಿರ್ತಕ್ಕಂಥ ಕಂದಾಯದ ದುಡ್ಡು ಅಲ್ವೇ ಸರ್? ಈ ಒಂದು ಕಂದಾಯದಲ್ಲಿ ಇವರು ಬದುಕಿರ್ತಕ್ಕಂಥವ್ರು ಇವತ್ತು ಹಲವಾರು ಪಕ್ಷಗಳು ಇವತ್ತು ಅಧಿಕಾರ ತಗೊತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಆ ನೀರು, ನಮ್ಮ ಎತ್ತಿನಹೊಳೆ ನೀರು ನಮ್ಮ ಕೆರೆಗಳಿಗೆ ಬರೋದಿಲ್ಲ. ಇದಂತೂ ಕೇವಲ ಒಂದು ಸ್ಕೀಮ್. ಅದು ಏನು ಚುನಾವಣೆ ಬರಬೇಕು, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗಳಿಗೆ ಒಂದು ಹಣವನ್ನು ಕೊಡಬೇಕು, ಒಂದು ಸ್ಕೀಮ್ಗಳನ್ನು ಸರ್ಕಾರಗಳು ತಗೊಂಬಂದು ಇವತ್ತು ರೈತರು ಹೊಟ್ಟೆ ಹೊಡಿತಾ ಇದ್ದಾರೆ. ಇದನ್ನು ನಾವು ಮುಂದೆ ಬಿಡೋದಕ್ಕೆ ಬಿಡಲ್ಲ. ಯಾಕಂತ ಹೇಳಿದ್ರೆ ಇವತ್ತು ರೈತರು ರೊಚ್ಚಿಗೇಳ್ತಾ ಇದ್ದಾರೆ. ಯಾಕಂದರೆ ಹಲವಾರು ಬಾರಿ ಸುಮಾರು ಜನ ರೈತರು ಇವತ್ತು ಹೋರಾಟದಲ್ಲೇ ನಾವು ನಮ್ಮ ಒಂದು ಹಕ್ಕುಗಳನ್ನು ಪಡ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಸರ್ಕಾರ ತಂದಿಟ್ಟಿದೆ. ಆದ್ದರಿಂದ ಈ ಒಂದು ಹೋರಾಟವನ್ನು ನಾವು ಇನ್ನೂ ತೀವ್ರವಾಗಿ ತಗೊಂಡೋಗ್ತೀವಿ. ಮುಂದೆ ಈ ಹೋರಾಟ ಏನು ಇಲ್ಲಿಗೆ ಸೀಮಿತ ಆಗಲ್ಲ. ನಮ್ಮ ಬೇಡಿಕೆಗಳು ಈಡೇರದೇ ಇದ್ದರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೆ ಕೂಡ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ.
ಶಿವಶಂಕರ್ ರೆಡ್ಡಿ ಅವರು ಈಗಾಗಲೇ ನಿಮಗೆ ಸಪೋರ್ಟ್
ಶಿವಶಂಕರ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಬಟ್ ಅದೇನು ಅಷ್ಟೊಂದು ಇಲ್ಲ. ಯಾಕಂದರೆ ಹೋರಾಟದಲ್ಲಿ ಬರಬೇಕು, ಷರತ್ತಿರಬೇಕು, ತಾಗತ್ತೆ. ಯಾಕಂದರೆ 25 ವರ್ಷ ನೀವು ಸ್ಥಳೀಯವಾಗಿ ರಾಜಕೀಯ ಮಾಡಿದ್ದೀರಾ. ನೀವು ಸುಮ್ಮನೆ ಏನೋ ಒಂದು ಇಲ್ಲ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟರೆ ಅದು ಸಮಂಜಸ ಅಲ್ಲ. ಬರಬೇಕು, ಹೋರಾಟಕ್ಕೆ ಇಳಿಬೇಕು. ಏನು ಇವತ್ತು ಅಧಿಕಾರ ಇರುತ್ತೆ, ನಾಳೆ ಹೋಗುತ್ತೆ. 25 ಬಾರಿ ನೀವು ಶಾಸಕರಾಗಿರ್ತೀರ, ಸಂಸದರಾಗಿ, ಇದು ಮಂತ್ರಿಗಳಾಗಿದ್ದೀರಾ. ಈ ಹೋರಾಟನ ನೀವು ಗಮನಕ್ಕೆ ತರಬೇಕು ಸರ್ಕಾರದ ಮಟ್ಟದಲ್ಲಿ. ಯಾಕಂದರೆ ಅವ್ರದ್ದೇ ಇರ್ತಕ್ಕಂಥ ಸರ್ಕಾರ ಇದೆ ಇವತ್ತು, ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅವರು ತುಂಬ ಆಪ್ತರಾಗಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಬೇಕು.
ಈ ಹೋರಾಟಕ್ಕೆ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ
ಸರ್? ಈ ಹೋರಾಟಕ್ಕೆ ನಮ್ಮ ಅಖಿಲ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ಹೋರಾಟ ಬಂದಿದ್ದಾರೆ, ದಲಿತ ಪರ ಸಂಘಟನೆಗಳು ಕೊಟ್ಟಿದ್ದಾರೆ, ಮಹಿಳಾ ಸಂಘಟನೆಗಳು ಕೊಟ್ಟಿದ್ದಾರೆ, ಹಲವಾರು ಸಂಘಟನೆಗಳು ಎಲ್ಲ ಅವರ ಒಂದು ವೈಯಕ್ತಿಕವಾಗಿ ಯಾವುದೇ ಒಂದು ಹಣದ ಆಸೆ ಕೊಟ್ಟಿಲ್ಲ, ಏನು ಯಾಕಂದರೆ ನಮ್ಮ ಗೌರಿಬಿದನೂರಲ್ಲಿ ಇವತ್ತು ಹಣದ ಆಸೆ ತುಂಬ ತುಳುಕ್ತಾ ಇದೆ. ಹಣವನ್ನು ಕೊಟ್ಟು ಇವತ್ತು ಅಧಿಕಾರ ಪಡ್ಕೊಬಂದು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬನು ಯಾರು ಇವರೆಲ್ಲ ರಿಯಲ್ ಎಸ್ಟೇಟ್ ಮಾಡೋರು ಸರ್. ಇವರೆಲ್ಲ ನಮ್ಮ ಕೆರೆ ಬರಡಾಗಬೇಕು. ಕೆರೆ ಬರಡಾದರೆ ಇವತ್ತು ಒಂದು 76 ಹಳ್ಳಿ ಇದೆ, 76 ಹಳ್ಳಿಯ ಜನ ರೈತರು ಇವತ್ತು ಬರಡಾಗ್ತಾರೆ, ಜಮೀನುಗಳು ಮಾರ್ಕೊತಾರೆ. ಜಮೀನುಗಳು ಮಾರ್ಕೊಂಡ್ರೆ ಸೋಲಾರ್ ಪ್ಲಾಂಟ್ಗಳು ಮಾಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ.
ಮೊನ್ನೆ ಚೋಳ್ಶೆಟ್ಟಹಳ್ಳಿಯಲ್ಲಿ
ನೀರು ಹೊರಟೋದ್ರೆ ನೀರು ಕುಡಿಯೋಕಿರಲ್ಲ.
ಹಾಂ ಹಾಂ
ಶಾಸಕರನ್ನ ನಾವು ಪ್ರಶ್ನೆ ಮಾಡಿದಾಗ ಇವರೆಲ್ಲ ಹಸಿರು ಹೊತ್ತ ರೈತರೆಲ್ಲ ರೈತರಲ್ಲ, ಶಾಲು ಹೊತ್ತವರೆಲ್ಲ ರೈತರಲ್ಲ, ಇದು ರಾಜಕೀಯ ಪ್ರೇರಿತ ರೈತರು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹಾಂ ಸ್ವಾಮಿ ನಿಜ ಸ್ವಾಮಿ, ಅದು ಕರೆಕ್ಟೇ, ಒಪ್ಕೊತೀವಿ. ಯಾರೇನಿಲ್ಲ ನಮಗೆ ವಿಧಾನಸೌಧದಿಂದ ಯಾರು ಬಂದಿಲ್ವಲ್ಲ, ಪಕ್ಕದ ರಾಜ್ಯಗಳಿಂದ ಯಾರು ಬಂದಿಲ್ವಲ್ಲ. ನಮ್ಮ ಹೋಬಳಿಯಲ್ಲಿ ಇರ್ತಕ್ಕಂಥವರೇ BJPಯಲ್ಲಿದ್ದಾರೆ, ಕಾಂಗ್ರೆಸ್ಸಲ್ಲಿದ್ದಾರೆ, ಜನತಾ ದಳದಲ್ಲಿದ್ದಾರೆ, ನಿಮ್ಮ ಪಕ್ಷದಲ್ಲಿ ಕೂಡ ಇದ್ದಾರಲ್ಲ. ನಿಮ್ಮ ಒಂದು ಸ್ವತಂತ್ರ ಅಭ್ಯರ್ಥಿಗಳಾಗಿರ್ತಕ್ಕಂಥ ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ನೀವು ಸುಮ್ಮನೆ ಏನೋ ಒಂದು ನೋಡಿ ಸರ್, ಇದು ಮರಮಾಚುವಂಥ ವ್ಯವಹಾರ, ಇದು ಅವ್ರಿಗೆ ದುಡ್ಡು ಬೇಕಾಗಿದೆ ಅಷ್ಟೇ. ಸುಮ್ಮನೆ ಏನೋ ಒಂದು ಹೇಳ್ತಾರೆ, ಅದಂತೂ ತಪ್ಪು. ಬಂದಿದ್ದಾರೆ ನಮ್ಮ ಜೊತೆ BJPಯವರು ಇದ್ದಾರೆ, ಕಾಂಗ್ರೆಸ್, ಪ್ರತಿಯೊಬ್ಬರು ಸಾರ್ ಇವತ್ತು ಕೂಲಿ ಮಾಡೋಂಥವ್ರು ಕೂಡ ಯಾವುದೋ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಾನೆ.
ರೈತರು ಎಲ್ಲ ಪಾರ್ಟಿಯಲ್ಲೂ ಇರ್ತಾರಲ್ಲ ಸರ್.
ಅವರೇನೋ ಏನೋ ಹೇಳ್ತಾರೆ, ಅವ್ರೇನೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೇಳೋಕೆ ಸುಮ್ಮನೆ ಇರೋಲ್ಲ. ಅದೆಲ್ಲ ತಪ್ಪು, ಅದು ತಪ್ಪು ಮಾಹಿತಿ ಹೋಗ್ತಾ ಇದೆ ಅವ್ರ ಕಡೆಯಿಂದ. ಅವ್ರಿಗೆ ಇನ್ನೊಂದು ಸಾರ್, ರಾಜಕೀಯ ಜ್ಞಾನ ಇಲ್ಲ ಸರ್ ಅವ್ರಿಗೆ, ಬರೀ ದುಡ್ಡು ಮಾಡಬೇಕಷ್ಟೇ ಅವರು. ರಾಜಕೀಯ ಜ್ಞಾನ ಇದ್ದರೆ ಇಷ್ಟೊಂದು ಬೆಳೀತಾ ಇರಲಿಲ್ಲ ಅವರು. ಯಾಕಂದರೆ ಏನೋ ಏಕನಾಯಕತ್ವ ಮಾಡ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರ ವಿರುದ್ಧವಾಗಿ ಇವತ್ತು ನಾವು ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಓಕೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK News Kannada.